Hi all, welcome back to my channel. ಎಲ್ಲ ಹೇಗಿದ್ದೀರಾ? ನಾನಂತೂ ಸೂಪರಾಗಿದ್ದೀನಿ, ನೀವು ಹಂಗೆ ಇದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಇಲ್ಲಿ ಇವತ್ತು ನನ್ನ ಹಸ್ಬೆಂಡು ಎಗ್ ಬುರ್ಜಿ ಮಾಡ್ತಾ ಇದ್ದಾರೆ.
ಹಲೋ ಹಲೋ ಗೇ ನೋಡಿ ಏನು ಮಾಡ್ತಿದ್ಯಾ?
ಏನೇ
ಏನು ಮಾಡ್ತೀಯ?
ಹೇಳ್ತೀನಿ ನೋಡಿ.
ಕರೆಕ್ಟಾಗಿ ಹೇಳು.
ಯಾಕೆ ಇನ್ನೇನು ಮಾಡ್ತಾರೆ?
ಅದಕ್ಕೆ ಇಷ್ಟೊಂದು ಅಂಟ್ಕೊಂಡಿದ್ಯಲ್ಲ, ಏನು ಸಮಾಚಾರ ಇದೆಲ್ಲ?
ಎಣ್ಣೆ ಕಡಿಮೆ.
ಹಾಕು ಇನ್ನೊಂಚೂರು.
ಸೂಪರಾಗಿ ಮಾಡ್ತಾರೆ ಅಡುಗೆ ಎಲ್ಲ ಇವರು. ಯಾವಾಗಲೂ ಮಾಡ್ಕೊಡಲ್ಲ, ಅಪರೂಪಕ್ಕೆ ಯಾವಾಗಾದರೂ ಒಂದೊಂದ್ಸಲ ಮಾಡಿಕೊಡ್ತಾರೆ ಈ ರೀತಿ.
ಅದ್ಯಾಕೆ ಹಂಗೆ ತಿವಿತಾ ಇದೆಯಾ?
ಹಾಂ
ಅವ್ರ ಕೈ ರುಚಿ ಅಂತೂ ತುಂಬ ಇಷ್ಟ ನನಗೆ, ಬಟ್ ಯಾವಾಗಲೂ ಮಾಡಿಕೊಡಲ್ಲ.
ನನಗೆ ನನಗೆ
ಈ ವಿಡಿಯೋ ಮಾಡಿ ನಾನು ತುಂಬ ದಿನ ಆಗಿತ್ತು, ಬಟ್ ಇವಾಗ ಅಪ್ಲೋಡ್ ಮಾಡ್ತಾಯಿದ್ದೀನಿ. ವಾಯ್ಸ್ ಓವರ್ ಕೊಡೋದಕ್ಕಾಗಿರಲಿಲ್ಲ, ಹಾಗಾಗಿ ಇವಾಗ ಅಪ್ಲೋಡ್ ಮಾಡ್ತಾಯಿದ್ದೀನಿ.
ಒಂಚೂರು
ಹಾಂ
ನೋಡಿ, ನಮ್ಮ ಮನೆಯವ್ರು ಏನಾದರೂ ಅಡುಗೆ ಮನೆಗೆ ಏನಾದರೂ ಬಂದರೆ ಇಲ್ಲಿ ಇದೇ ಥರ ಎಲ್ಲ ಅಂಟ್ಕೊಂಡಿರ್ತಾರೆ.
ಹಾಂ
ಸೊ ಅವ್ರಿಗೆಲ್ಲ ಏನೇನು ಮಾಡೋಕ್ಕೆ ಬೇಕೋ ಅದನ್ನೆಲ್ಲ ಎತ್ತಿಟ್ಟು ಕೊಟ್ಟರೆ ಅವರು ಮಾಡಿಕೊಡ್ತಾರೆ, ಬಟ್ ಚೆನ್ನಾಗಿ ಮಾಡ್ತಾರೆ. ಅವ್ರ ಕೈ ರುಚಿ ತಿನ್ನೋಕ್ಕಂತೂ ನನಗೆ ತುಂಬ ಅಂದರೆ ತುಂಬ ಇಷ್ಟ.
ಹಾಂ ಏನು
ಬಟ್ ಏನು ಮಾಡೋದು, ಯಾವಾಗಲೂ ಮಾಡಿಕೊಡಲ್ಲ. ಪಾಪ ಅವರು ಹೋಟ್ಲಲ್ಲಿ ಕೆಲಸ ಮಾಡಿ ಬಂದಿರ್ತಾರಲ್ಲ, ಅವ್ರಿಗೂ ಸಾಕಾಗಿರುತ್ತೆ, ಹಂಗಾಗಿ ಯಾವಾಗಲೂ ಮಾಡಿಕೊಡಲ್ಲ.
ಏನಿಲ್ಲ.
ಖಾರ ಇದೆ ಉಪ್ಪು ಒಂಚೂರು.
ಅಪರೂಪಕ್ಕೆ ಹಿಂಗೆ ಯಾವಾಗಾದರೂ ಒಂದೊಂದು ಸಲ ಮಾಡಿಕೊಡ್ತಾರೆ.
ಹಾಂ
ನನಗಂತೂ ಫುಲ್ ಖುಷಿ ಅವ್ರೇನಾದರೂ ಅಡುಗೆ ಮನೆಗೆ ಬಂದು ಏನಾದರೂ ಅಡುಗೆ ಮಾಡಿಕೊಟ್ರೆ.
ಹ್ಞೂ
ನಾನು ಯಾವಾಗಲೂ ಕೇಳೋಕ್ಕಾಗಲ್ಲ ಅವ್ರನ್ನೂ ಮಾಡಿಕೊಡು ಅಡುಗೆನ ಅಂತ. ಸೊ ಅಪರೂಪಕ್ಕಾದರೂ ಮಾಡಿಕೊಡ್ತಾರೆ. ಈ ಥರ ಎಗ್ ರೈಸು, ಎಗ್ ಬುರ್ಜಿ ಅಥವಾ ಗೋಬಿ
ಅದು ಕಾಯಿ ಬೇರೆ ಹಾಕ್ಬೇಕು ಅಂತ.
ಕೈಲೋ ತಗೊಂಬರ್ತಾರೆ.
ಈ ಥರದ್ದೆಲ್ಲ ಅವರೇ ಮಾಡಿಕೊಡ್ತಾರೆ. ಎಗ್ ಬುರ್ಜಿ ಚೆನ್ನಾಗಿತ್ತು ಅಂತ ಹೇಳಿ ಅರ್ಧ ನಾವೇ ಟೇಸ್ಟ್ ಮಾಡಿ ಟೇಸ್ಟ್ ಮಾಡಿ ಅರ್ಧ ನಾವೇ ಖಾಲಿ ಮಾಡಿಬಿಟ್ಟಿದ್ದು. ಸೊ ಇಲ್ಲಿ ನೋಡಿ, ನಮ್ಮ ಹಸ್ಬೆಂಡ್ ಕೂಡ ಟೇಸ್ಟ್ ಮಾಡ್ತಿದ್ದಾರೆ. ನಾನು ಹೋಗಿ ಬಂದು ಹೋಗಿ ಬಂದು ನಾನು ಕೂಡ ಟೇಸ್ಟ್ ಮಾಡ್ತಾಯಿದ್ದೀನಿ ಯಾವ ರೀತಿ ಇದೆ ಅಂತ ಹೇಳಿ. ಬಟ್ ಅಷ್ಟೊಂದು ಚೆನ್ನಾಗಿರುತ್ತೆ ಇವರು, ಇವ್ರ ಕೈ ರುಚಿ. ಸೊ ಇಲ್ಲಿ ನಾನು ಕೊತ್ತಂಬರಿ ಸೊಪ್ಪು ತೊಗೊಂಬಂದೆ ಲಾಸ್ಟಲ್ಲಿ ಮಿಕ್ಸ್ ಮಾಡೋಣ ಅಂತ. ಸೊ ಫಸ್ಟೇ ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡೆ. ನನ್ನ ಮಗಳು ಅಳ್ತಿದ್ಲು, ಹಂಗಾಗಿ ಅವಳಿಗೆ ಫೀಡ್ ಮಾಡಿ ಬರೋ ಅಷ್ಟೊತ್ತಿಗೆ ಇವರೆಲ್ಲನೂ ಕೂಡ ಮಾಡಿದ್ರಲ್ಲೇ. ಸೊ ಹಂಗಾಗಿ ಫಸ್ಟಿಂದ ಏನೂ ವೀಡಿಯೋ ಮಾಡೋದಕ್ಕಾಗಲಿಲ್ಲ. ಮಧ್ಯದಲ್ಲಿ ಈ ರೀತಿಯಾಗಿ ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ನಮ್ಮ ಅತ್ತೆಯವ್ರಿಗೆ ಟೇಸ್ಟ್ ಮಾಡೋದಕ್ಕೆ ಅಂತ ಹೇಳಿ ತೊಗೊಂಡೋದ್ರು. ನಾನಿಲ್ಲಿ ಕೊತ್ತಂಬರಿ ಸೊಪ್ಪನ್ನ ನೀಟಾಗಿ ತೊಳಿತಾ ಇದ್ದೀನಿ. ಹಾಗೆ ನಿಮ್ಮ ಮನೇಲಿ ಏನಾದರೂ ನಿಮ್ಮ ಹಸ್ಬೆಂಡು ಅಥವಾ ನಿಮ್ಗೆ ಯಾರಿಗಾದರೂ ಈ ರೀತಿ ಏನಾದರೂ ಇಷ್ಟ ಆಗೋ ಥರ ಏನಾದರೂ ಅಡುಗೆ ಮಾಡಿಕೊಟ್ರೆ ಅಡುಗೆ ಮಾಡಿಕೊಡ್ತಾರ ಕಮೆಂಟಲ್ಲಿ ತಿಳಿಸಿ. ಸೊ ನಮಗೆ ಇಷ್ಟ ಆದವರು ನಮಗೋಸ್ಕರ ಅಡುಗೆ ಮಾಡ್ತಿದ್ದಾರೆ ಅಂತಂದರೆ ಎಷ್ಟೊಂದು ಖುಷಿ ಆಗುತ್ತೆ ಅಲ್ವಾ? ನನಗೂ ಕೂಡ ತುಂಬಾ ಖುಷಿ ಆಗುತ್ತೆ.
ಆದರೆ ಒಂದೇ ಬೇಜಾರು ಏನಪ್ಪ ಅಂತಂದರೆ, ಅವ್ರೇನಾದರೂ ಅಡುಗೆ ಮನೆಗೆ ಬಂದರೆ ನಾನು ಕೂಡ ಅಡುಗೆ ಮನೆಯಲ್ಲೇ ಇರಬೇಕು. ಯಾಕಂತಂದರೆ ಅವ್ರಿಗೆ ನಾನು ಯಾವ್ಯಾವ ಐಟಮ್ ಎಲ್ಲೆಲ್ಲಿ ಇಕ್ಕಿದ್ದೀನಿ ಅಂತ ಸೊ ಗೊತ್ತಿಲ್ಲ. ಹಾಗಾಗಿ ಎಲ್ಲರೂ ಎಲ್ಲಿದೆ ಎಲ್ಲಿದೆ ಅಂತ ಕೇಳ್ತಿರ್ತಾರೆ. ಹಾಗಾಗಿ ಅವ್ರ ಹಿಂದೆಯೇ ಇರ್ತೀನಿ ನಾನು ಕೂಡ. ಸೊ ಅವ್ರು ಏನೇನು ಕೇಳ್ತಾರೋ ಅದನ್ನೆಲ್ಲ ಅವ್ರ ಕೈಲಿ ತೆಗ್ದುಕೊಟ್ರೆ ಸೊ ಅವರು ನೀಟಾಗಿ ಮಾಡಿಕೊಡ್ತಾರೆ. ಹಾಗಾಗಿ ನಾನು ನಾನು ಕೂಡ ಅಡುಗೆ ಮನೆಯಲ್ಲೇ ಇರಬೇಕು. ಐದು ನಿಮಿಷ ಆಚೆ ಈಚೆ ಹೋಯಿತು ಅಂತಂದ್ರೂ ಎಲ್ಲ ಅಲ್ಲಲ್ಲೇ ಅಲ್ಲಲ್ಲೇ ಎಲ್ಲ ಅಂಡಿರ್ತಾರೆ. ಸೊ ನಿಮಗೆ ವೀಡಿಯೋದಲ್ಲಿ ಕಾಣ್ತಾ ಇರ್ಬೋದು ಯಾವ್ಯಾವ ಐಟಮ್ ಎಲ್ಲೆಲ್ಲಿದೆ ಅಂತ. ಅವ್ರ ಅಡುಗೆ ಮನೆಗೆ ಬಂದರೆ ಇದೇ ರೀತಿ ಇರುತ್ತೆ, ಯಾವ್ದು ಎಲ್ಲದು ಕೂಡ ಅಲ್ಲೇ ಇರುತ್ತೆ. ಫಸ್ಟ್ ಅವರು ಮೇಯ್ನಾಗಿ ಅಡುಗೆ ಮಾಡ್ತಾರೆ. ಸೊ ಈಗ ಎಗ್ ಬುರ್ಜಿ ರೆಡಿ ಆಗಿದೆ ಪೂರ್ತಿಯಾಗಿ. ನಾನು ಕೂಡ ಕೊತ್ತಂಬರಿ ಸೊಪ್ಪನ್ನೆಲ್ಲ ಕಟ್ ಮಾಡಿ ಹಾಕಿದ್ದೀನಿ. ಸ್ವಲ್ಪ ಉಪ್ಪು ಕಡಿಮೆ ಇದೆ ಅಂತ ಅನ್ ಅನ್ನಿಸ್ತು. ನಾನು ಆವಾಗಲೇ ಕೂಡ ಹೇಳಿದೆ. ಈಗ ಅವ್ರು ಕೂಡ ತಿಂದು ಟೇಸ್ಟ್ ಮಾಡ್ತಿದ್ರಲ್ಲ, ಈಗ ಅವರು ನಮ್ಮ ಅತ್ತೆಯವ್ರಿಗೆ ಕೂಡ ಕೊಟ್ಟಿದ್ರಲ್ಲ, ಸೊ ನಮ್ಮ ಅತ್ತೆಯವರು ಹಂಗಂತ ಹೇಳಿದ್ರು, ಸ್ವಲ್ಪ ಉಪ್ಪು ಕಡಿಮೆ ಇದೆ ಅಂತ ಹೇಳಿ. ಹಾಗಾಗಿ ಉಪ್ಪನ್ನ ಸ್ವಲ್ಪ ಹಾಕ್ತಿದ್ದಾರೆ. ನಾನು ಅಡುಗೆ ಮನೆಯಲ್ಲಿ, ನಾನು ನನ್ನ ಹಸ್ಬೆಂಡ್ ಇಬ್ಬರು ಕೂಡ ಅಡುಗೆ ಮನೆಯಲ್ಲಿದ್ದರೆ ಜಾಸ್ತಿ ಮಾತಾಡ್ತೀವಿ, ಮತ್ತು ತರಲೆ ಕೂಡ ಅಷ್ಟೇ ಮಾಡ್ತೀವಿ. ಕಾಲು ಎಳೆಯೋದು, ಮಾತಾಡೋದು ಇದೆಲ್ಲ ಜಾಸ್ತಿ ನಡೀತಾ ಇರುತ್ತೆ ಅವ್ರೇನಾದರೂ ಅಡುಗೆ ಮನೆಗೆ ಬಂದರೆ. ನನಗಂತೂ ಫುಲ್ ಖುಷಿ ಇರುತ್ತಲ್ಲ, ಸೊ ಹಾಗಾಗಿ ಯಾವಾಗಲೂ ಜಾಸ್ತಿ ಮಾತಾಡ್ತೀವಿ. ಇಲ್ಲಿ ಎಗ್ ಬುರ್ಜಿ ಮಾಡೋಂಗಿರಲಿಲ್ಲ ಇವತ್ತು. ಇವತ್ತು ಪಾನಿಪುರಿ ಪ್ಲ್ಯಾನ್ ಇತ್ತು. ಪಾನಿಪುರಿ ತರ ತರೋಕ್ಕೆ ಅಂತ ಹೇಳಿ ಹೊರಟಿದ್ರು. ಸೊ ಅಂಗಡಿ ಇರಲಿಲ್ಲ, ಅದು ಮುಚ್ಚಿದ್ರು ಇವತ್ತು. ಹಾಗಾಗಿ ಇವತ್ತು ಎಗ್ ಬುರ್ಜಿನೇ ಮಾಡ್ತಾಯಿದ್ದಾರೆ. ಪಾನಿಪುರಿ ಬದಲು ಎಗ್ ಬುರ್ಜಿ ತಗೊಂಬ ಮೊಟ್ಟೆ ತಗೊಬಂದಿದ್ರು, ಹಾಗಾಗಿ ಎಗ್ ಬುರ್ಜಿ ಮಾಡ್ತಾಯಿದ್ದಾರೆ ಇವತ್ತು. ಸೊ ಪೂರ್ತಿಯಾಗಿ ಕಂಪ್ಲೀಟ್ ಆಗಿದೆ ಇಲ್ಲಿ. ಸ್ವಲ್ಪ ಕಾಯಿ ಕೂಡ ಹಾಕು ಅಂತ ಹೇಳಿದ್ರು, ಹಾಗಾಗಿ ಕಾಯಿ ಕೂಡ ತುರಿದು ಹಾಕಿದ್ದೀನಿ. ತುಂಬ ತುಂಬ ರುಚಿಯಾಗಿರುತ್ತೆ. ಕಾಯಿ ಹಾಕೋಕ್ಕಿಂತನೂ ಮುಂಚೆನೇ ಚೆನ್ನಾಗಿತ್ತು, ಬಟ್ ಕಾಯಿ ಹಾಕಿದ್ಮೇಲೆ ಇನ್ನೂ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ಹಾಗಾಗಿ ಕಾಯಿ ಕೂಡ ಹಾಕಿದೆ. ಹಾಗೆ ನಾನು ಒಂದೊಂದೇ ಒಂದೊಂದೇ ಐಟಮ್ ಕೂಡ ಎಲ್ಲ ಸೈಡ್ ಬೈ ಸೈಡು ಎತ್ತಿಟ್ಕೊತಾ ಇದ್ದೀನಿ. ಯಾವ್ಯಾವ ಎಲ್ಲೆಲ್ಲಿ ಇಕ್ಕಬೇಕೋ ಅದೇ ಆ ಜಾಗಕ್ಕೇ ಎತ್ತಿಡ್ತಾ ಇದ್ದೀನಿ. ಇದು ಎಗ್ ಬುರ್ಜಿ ಆಗೋದ್ರೊಳಗೆ. ನನ್ನ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಪ್ರೀ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋನ ಕೊನೆಯವರೆಗೂ ನೋಡಿ. ಸ್ವಲ್ಪ ಇಲ್ಲಿ ನಾನು ಮಾತಾಡೋ ಜಾಗದಲ್ಲಿ ಫ್ಯಾನ್ ಆನ್ ಮಾಡಿದ್ದೀನಿ, ಸೌಂಡ್ ಕೇಳಿಸ್ತಾ ಇರ್ಬೋದು ನಿಮಗೆ. ಸೊ ಅದು ಆ ಸೌಂಡನ್ನ ಅವ ಅವಾಯ್ಡ್ ಮಾಡಿ.
ನನ್ನ ಚಾನಲ್ನ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗಂತೂ ತುಂಬ ಹೆಲ್ಪ್ ಆಗುತ್ತೆ. ನಿಮ್ಮ ಒಂದು ಸಬ್ಸ್ಕ್ರೈಬರ್ ತುಂಬಾ ಹೆಲ್ಪ್ ಆಗುತ್ತೆ ನನಗೆ. ಹಾಗೆ ನನ್ನ ವೀಡಿಯೋ ಏನಾದರೂ ಇಷ್ಟ ಆಯಿತು ಅಂದರೆ ಲಾಸ್ಟಲ್ಲಿ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ನೋಡಲಿ ನನ್ನ ವೀಡಿಯೋ ಕೂಡ. ಅವ್ರ ಅವರಿಂದನೂ ಕೂಡ ನನಗೆ ಸಪೋರ್ಟ್ ಸಿಕ್ದಾಗುತ್ತೆ. ಸೊ ಇಲ್ಲಿ ಎಗ್ ಬುರ್ಜಿ ರೆಡಿ ಆಯಿತು. ಸೈಡಲ್ಲಿ ಎತ್ತಿಡ್ತಾ ಇದ್ದಾರೆ ನನ್ನ ಹಸ್ಬೆಂಡು. ಈಗ ನಾನು ಅಡುಗೆ ಮಾಡೋದಿದೆ, ಮುದ್ದೆ ಮತ್ತು ಅನ್ನ ಕೂಡ ಮಾಡಬೇಕು. ಸೊ ಇದೆಲ್ಲ ಎತ್ತಿಟ್ಬಿಟ್ಟು ಆಮೇಲೆ ಮಾಡೋಣ ಅಂತ ಅಂದ್ಕೊಂಡೆ. ಇದೆಲ್ಲ ಇಲ್ಲೆಲ್ಲ ಇದ್ದರೆ ನನಗೂ ಕೂಡ ಕಿರಿಕಿರಿ ಅಂತ ಅನಿಸುತ್ತೆ. ಯಾಕಂತಂದರೆ ಕೈ ಕೈಗೆ ಎಲ್ಲ ಸಿಗೋ ಅಂಥ ಐಟಮ್ ಎಲ್ಲ ಇಟ್ಟಿದ್ದಾರೆ ಅಲ್ವಾ, ಹಾಗಾಗಿ ಅದೆಲ್ಲ ಇದ್ದರೆ ನನಗೆ ಅಡುಗೆ ಮಾಡೋದಕ್ಕೆ ಇಂಟ್ರೆಸ್ಟ್ ಇರಲ್ಲ. ಹಾಗಾಗಿ ಎತ್ತಿಟ್ಕೊತಾ ಇದ್ದೀನಿ ಎಲ್ಲನೂ ಕೂಡ. ಅದಾದಮೇಲೆ ಅಡುಗೆ ಸ್ಟಾರ್ಟ್ ಮಾಡ್ತೀನಿ ನಾನು. ಈ ಗ್ಲಾಸು ಹೋಟ್ಲಲ್ಲಿ ಯಾರೋ ಬಂದಿದ್ರಂತೆ ಡ್ರಿಂಕ್ಸ್ ಮಾಡೋದಕ್ಕೆ, ಅವರು ಬಿಟ್ಟೋಗಿರೋಂಥ ಗ್ಲಾಸ್ ಅನ್ ಗ್ಲಾಸು ಇದು ಹೊಸ ಗ್ಲಾಸು. ಇದರಲ್ಲಿ ಏನೋ ಡ್ರಿಂಕ್ಸ್ ಡ್ರಿಂಕ್ಸ್ ಮಾಡಿಲ್ಲ ಸೊ ಅವರು, ಹಂಗಾಗಿ ತೊಗೊಬಂದಿದ್ದಾರೆ. ನನಗಂತೂ ತುಂಬ ಇಷ್ಟ ಆಯಿತು ಈ ಗ್ಲಾಸ್ನ ನೋಡಿ. ಇದ್ರ ಜೊತೆ ಇನ್ನೂ ಒಂದು ಇದ್ದಿದ್ರೆ ತುಂಬ ಚೆನ್ನಾಗಿರ್ತಿತ್ತು, ಎರಡು ಇರ್ತಿತ್ತಲ್ಲ, ಹಂಗಾಗಿ ಇದು ಒಂದೇ ಇದೆ. ಇರಲಿ ಪರವಾಗಿಲ್ಲ, ಹೊಸದಲ್ವ. ಸೊ ಹಂಗಾಗಿ ನಾನು ಕೂಡ ಎತ್ತಿಟ್ಕೊಂಡೆ. ಇಲ್ಲಿ ನೋಡಿ, ಇವರಿಬ್ಬರು ನಮ್ಮ ಹಸ್ಬೆಂಡ್ ಅವರ ಫ್ರೆಂಡು ಮತ್ತು ನನ್ನ ಮಗಳು ಕೂಡ ಆಟ ಆಡ್ತಿದ್ದಾಳೆ, ಅವರ ಅಜ್ಜಿ ನೋಡ್ಕೊತಾ ಇದ್ದಾರೆ. ಸೊ ಅಲ್ಲಿ ಕೂತಿದ್ದಾರಲ್ಲ ಅವ್ರದ್ದೇ ಎಗ್ ಬುರ್ಜಿ ಪ್ಲ್ಯಾನು, ಅವರೇ ಮೊಟ್ಟೆ ತಂದು ಕೊಟ್ಟಿದ್ದು. ಸೊ ನಾನು ಇಲ್ಲಿ ಮಾಡ್ತಾಯಿದ್ದೀನಿ. ಅವ್ರು ಕೂಡ ಆಯ್ ಮಾಡು ಅಂತ ಹೇಳಿದೆ, ಹಂಗಾಗಿ ಮಾಡ್ತಾಯಿದ್ದಾರೆ. ಇಲ್ಲಿ ಸೈಡಲ್ಲಿ ನನ್ನ ಹಸ್ಬೆಂಡು ಅವರಿಬ್ಬರಿಗೂ ಕೂಡ ಎಗ್ ಬುರ್ಜಿನ ಹಾಕ್ಕೊಡ್ತಾ ಇದ್ದಾರೆ. ಅವರೇ ಏನಾದರೂ ಈ ಥರ ಏನಾದರೂ ಮಾಡಿ ಸ್ಪೆಷಲಾಗಿ ಏನಾದರೂ ಮಾಡಿದ್ರೆ ಅವರೇ ಹಾಕ್ಕೊಡ್ತಾರೆ. ನಮ್ಮನೆಯವ್ರಿಗೆ ನಾನೇ ಹಾಕ್ಕೊಡ್ತೀನಿ, ಸೊ ಹೊರ್ಗಡೆ ಅವ್ರಿಗೆ ಅವರೇ ಹಾಕ್ಕೊಡ್ತಾರೆ, ಹಾಗಾಗಿ ಅವರೇ ಹಾಕ್ಕೊಡ್ತಾ ಇದ್ದಾರೆ.
ನೀನಂತೂ ಕೊಡಲ್ಲ, ತಿನ್ನು. ನಮ್ಮ ಬುಲ್ಲಿ ಕೊಡ್ಸೋನೆ.
ಇಲ್ಲಿ ನಾನು ಅಕ್ಕಿನ ಇಡೋದಕ್ಕೆ ಅಂತ ಅಕ್ಕಿನ ಹಾಕ್ಕೊಂಡು ಅಕ್ಕಿ ತೊಳಿತಾ ಇದ್ದೀನಿ. ಸೊ ವೀಡಿಯೋನ ಸ್ವಲ್ಪ ಫಾಸ್ಟಲ್ಲಿ ಇಟ್ಟಿದ್ದೀನಿ. ನನ್ನ ಹಸ್ಬೆಂಡ್ ಅವರು ಉಪ್ಪು ಸ್ವಲ್ಪ ತಗೊಂಡೋದ್ರು, ಯಾಕಂತಂದರೆ ಎಗ್ ಬುರ್ಜಿಗೆ ಇನ್ನೂ ಕಡಿಮೆ ಇದೆ ಅಂತ ಅಂದರು. ಅವರಿಬ್ಬರು ಟೇಸ್ಟ್ ಮಾಡ್ತಿದ್ದಾರಲ್ಲ, ಸೊ ಹಾಗಾಗಿ ಅವರಿಬ್ಬರಿಗೆ ಹಂಗೆ ಹಾಕ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ತೊಗೊಂಡೋದ್ರು. ನಾನಿಲ್ಲಿ ಅಕ್ಕಿನ ತೊಳಿತಾ ಇದ್ದೀನಿ. ಅಕ್ಕಿನ ಎಷ್ಟು ಸತಿ ತೊಳೆದ್ರು ಕೂಡ ವೈಟ್ ವೈಟಾಗೆ ಬರ್ತಾನೆ ಇರುತ್ತೆ. ಹಾಗಾಗಿ ನಾನು ಮೂರು ಸಲ ತೊಳಿತೀನಿ ಅಕ್ಕಿನ, ಬಟ್ ಆದರೂ ಕೂಡ ವೈಟಾಗಿರೋಂಥ ನೀರು ಕಡಿಮೆನೇ ಆಗೋದಿಲ್ಲ.
ನಾನಿಲ್ಲಿ ವಾಯ್ಸ್ ಓವರ್ ಕೊಡಬೇಕಾದ್ರೆ ನನ್ನ ಮಗಳು ಕೂಡ ಎದ್ದಿದ್ಲು. ಸೊ ಅವಳು ನಾನು ಯಾವಾಗ ವಾಯ್ಸ್ ಓವರ್ ಕೊಡ್ತಿರ್ತೀನೋ ಆ ಟೈಮಲ್ಲೆಲ್ಲ ಕೂಡ ಎದ್ದಿರ್ತಾಳೆ. ನೀವು ಒಂದಲ್ಲ ಒಂದು ಸಲ ಕೇಳೇ ಇರ್ತೀರ ನನ್ನ ಮಗಳು ವಾಯ್ಸು ನನ್ನ ಪ್ರತಿ ವಿಡಿಯೋದಲ್ಲೂ ಕೂಡ. ಸೊ ಈಗಲೂ ಕೂಡ ಎದ್ದಿದ್ದಾಳೆ, ಬಟ್ ಸೈಲೆಂಟ್ ಆಗ್ತಾಯಿಲ್ಲ ಅವಳು, ಬಸ್ ಬಿಡ್ತಾ ಇದ್ದಾಳೆ ಪೂ ಪೂ ಅಂದ್ಕೊಂಡು. ಸೊ ಅವಳದೇ ಗಲಾಟೆ ಜಾಸ್ತಿ ನಮ್ಮ ಮನೆಯಲ್ಲಿ. ಬಟ್ ಅವಳು ಮಲಗಿದಾಗ ನನಗಂತೂ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಅವಳು ಎದ್ದಿದ್ದಾಗ ಮಾತ್ರ ನಂಗೆ ಫುಲ್ ಖುಷಿ ಆಗುತ್ತೆ, ಯಾಕಂದರೆ ಯಾವಾಗಲೂ ಕಿರ್ತಾ ಇರ್ತಾಳೆ, ಮಾತಾಡ್ತಾ ಇರ್ತಾಳೆ, ನಗ್ತಾ ಇರ್ತಾಳೆ. ಅವಳು ನೋಡೋದೇ ಒಂಥರ ಚೆಂದ ನನಗೆ. ಸೊ ಹಾಗಾಗಿ ಅವಳ ವಾಯ್ಸು ಯಾವಾಗಲೂ ಕೇಳ್ತಾನೆ ಇರುತ್ತೆ ವೀಡಿಯೋದಲ್ಲೆಲ್ಲ. ಇಲ್ಲಿ ನಾನು ಉಪ್ಪು ಖಾಲಿಯಾಗಿತ್ತು, ಹಂಗಾಗಿ ಉಪ್ಪು ಕೂಡ ಹಾಕ್ಕೊಂಡೆ. ನಾನಿಲ್ಲಿ ವಿಡಿಯೋ ವಿಡಿಯೋ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಕ್ಯಾಮ್ರಾನ ಸಿಂಕ್ ಹತ್ರನೇ ಇಟ್ಟಿದ್ದೆ. ಸ್ವಲ್ಪ ನೀರು ಸಿಡೀತು, ಹಾಗಾಗಿ ಎತ್ಕೊಂಡೆ ನಾನು.
ನನಗೆ ಅಣ್ಣ ತಮ್ಮ ಆಗ್ಬೇಕಲ್ವಾ, ಅವ್ರ ಮಗ. ಹ್ಞೂ.
ನಾನಿಲ್ಲಿ ಸೈಡಲ್ಲಿ ಎಲ್ಲ ಶೆಲ್ಫೆಲ್ಲ ಒರೆಸ್ಕೊತಾ ಇದ್ದೀನಿ, ಸುಮ್ಮ ಸುಮಾರಾಗಿ ಒರೆಸ್ಕೊತಾ ಇದ್ದೀನಿ. ಲಾಸ್ಟಲ್ಲಿ ಡೀಪ್ ಕ್ಲೀನಿಂಗ್ ಇರುತ್ತೆ ಅಡುಗೆ ಎಲ್ಲ ಆದಮೇಲೆ. ಸೊ ಹಾಗಾಗಿ ಈಗ ಸುಮಾರಾಗಿ ಒರೆಸ್ಕೊತಾ ಇದ್ದೀನಿ. ಯಾಕಂತಂದರೆ ನನ್ನ ಹಸ್ಬೆಂಡ್ ಅಲ್ಲಲ್ಲಿ ಸ್ವಲ್ಪ ಎಗ್ ಬುರ್ಜಿ, ಈರುಳ್ಳಿ ಈ ಥರದ್ದೆಲ್ಲ ಚೆಲ್ಲಿದ್ದಾರೆ, ಅದಕ್ಕೋಸ್ಕರ ಇಲ್ಲಿ ಒರೆಸ್ಕೊತಾ ಇದ್ದೀನಿ ನಾನು. ನಾನು ಆ ಕಡೆಯಿಂದ ಕ್ಲೀನ್ ಮಾಡೋ ಅಷ್ಟೊತ್ತಿಗೆ ಮುದ್ದೆ ಕೂಡ ಕುದೀತಾ ಇತ್ತು. ಸೊ ಈಗ ಹಸಿಟ್ಟು ಹಾಕೋದು ಹಸಿಟ್ಟು ಹಾಕಿ ಒಂದು ಎರಡು ನಿಮಿಷ ಕುದ್ದು ಅದಾದ ನಂತರ ನಾನು ಮಿಕ್ಸ್ ಮಾಡ್ತೀನಿ. ಸ್ಟಾರ್ಟಿಂಗೇ ಮಿಕ್ಸ್ ಮಾಡೋದಕ್ಕೆ ಹೋಗೋದಿಲ್ಲ. ಈ ಥರ ಮಾಡೋದ್ರಿಂದ ಮುದ್ದೆ ತುಂಬ ಮೆತ್ತಗೆ ತುಂಬ ಚೆನ್ನಾಗಿ ಬರುತ್ತೆ, ಎಲ್ಲೂ ಗಂಟಾಗೋದಿಲ್ಲ. ಈ ಥರ ನನ್ನ ಅಮ್ಮ ಕಲಿಸಿದ್ದು ನನಗೆ ಮುದ್ದೆ ಮಾಡೋದಕ್ಕೆ. ಸೊ ಈ ಒಂದು ಎರಡು ನಿಮಿಷ ಬಿಟ್ಟು ನೀಟಾಗಿ ಕೈ ಆಡಿದ್ರೆ ಸೊ ಒಂಚೂರು ಕೂಡ ಗಂಟಿರಲ್ಲ. ಆ ರೀತಿ ನಾವು ಮಿಕ್ಸ್ ಮಾಡಬೇಕಾಗುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ಇದಕ್ಕೆ ಸ್ವಲ್ಪ ಸ್ವಲ್ಪ ಜನ ತುಪ್ಪ ಕೂಡ ಹಾಕ್ತಾರೆ, ಎಣ್ಣೆ ಕೂಡ ಹಾಕ್ತಾರೆ, ಆ್ಯಂಡ್ ಕೆಲವರು ಉಪ್ಪು ಕೂಡ ಹಾಕ್ತಾರೆ. ಸೊ ನಾನು ಏನೂ ಹಾಕೋದಿಲ್ಲ ಇದಕ್ಕೆ, ಹಾಗೇ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಇಲ್ಲಿ ಇಡ್ಲಿ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ರುಬ್ಬಿದ್ದೀನಿ. ಸೊ ಇದು ರಾಗಿ ಇಡ್ಲಿ ನಾಳೆ ಮಾಡೋಕ್ಕೆ ಅಂತ ಹೇಳಿ ಎಲ್ಲ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಈ ವಿಡಿಯೋ ಬೆಳಗ್ಗೆ ಕೂಡ ಕಂಟಿನ್ಯೂ ಆಗುತ್ತೆ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ ರಾಗಿ ಇಡ್ಲಿ ಯಾವ ರೀತಿ ಬಂದಿದೆ ಅಂತ ಹೇಳಿ. ಇದು ಅನ್ನ ಕೂಡ ಮಿಕ್ಕಿತ್ತು ಬೆಳಗ್ಗೆ. ಸೊ ಇಲ್ಲಿ ನೋಡಿ ಎಗ್ ಬುರ್ಜಿ ನಾವು ಮಾತ್ರ ಇದ್ದೀವಿ, ಅವರಿಬ್ಬರು ತಿನ್ ಅವರಿಬ್ಬರು ತಿಂದಿದ್ದಾರೆ. ಇನ್ನು ನಾವು ನಾಲ್ಕು ಜನ ಊಟ ಮಾಡುವಾಗ ತಿನ್ನೋಣ ಅಂತ ಹೇಳ್ಬಿಟ್ಟು ಹಾಗೆ ಇಟ್ಕೊಂಡಿದ್ದೀನಿ. ಸೊ ಇಲ್ಲಿ ನೋಡಿ ಎಷ್ಟೊಂದು ಜನ ಇದ್ದಾರೆ.
ಮಗ ಅಡ್ಡಕ್ಕಂತಾನೆ ತೆಗಿಯೊಂದ. ಹಾಯ್ ಫ್ರೆಂಡ್, ಬಿ ಜೆ ಸಿ ಕಣ ನೋಡಿದ್ದೀರಾ ಫ್ರೆಂಡ್ಸ್?
ಇವನೇ ಫ್ರೆಂಡ್,
ಕೊನಂತಲ್ಲಿ ವಿಡಿಯೋ ಬಂದಿತ್ತು ನೋಡಿದ್ದೀರಾ ಫ್ರೆಂಡ್?
ಗೆ ಸುಮ್ಮನಿರಿಗೆ, ಎಲ್ಲರೂ ಕೇಳಿಸ್ಕೊಂತಾರೆ ಅಷ್ಟೇ, ವಿಡಿಯೋ ಎಲ್ಲರಿಗೂ ಹೋಗೋದಷ್ಟೇ.
ಕೇಳಿಸ್ಕೊಳ್ಳಿ ಬಿಡು, ಯಾರು ಮಾಡ್ತಿದ್ದಾನೆ ಮಾಡ್ತಾ ಇದ್ದೀನಿ.
ಕೇಳಿಸ್ಕೊಂಡ ಕಿವಿ ಕೇಳಿಸ್ಕೊಂಡವ್ರ ಕಿವಿ ಪಾವನ ಆಗ್ಲಿ ಅಷ್ಟೇ.
ಅವನ್ಗೆ ಹಾಕು ಅಲ್ಲ ಒಂದಲೇ ದರ್ಶನ್
ನೋಡಿ ಫ್ರೆಂಡ್, ಇವ್ರು ಇನ್ನು ಇವ್ರನ್ನ ಇನ್ನೂ ಬಿ ಆಚೆ ಬಿಡೋದು ಡೌಟ್ ಆಗಿದೆ ಫ್ರೆಂಡ್ ಅಂತ ಹಾಕು.
ನಿಂಗೆ ಅವಾಗ ಬರ್ತಾವ ಕಾಮೆಂಟ್ಸ್ಗಳು.
ಓ
ಏನು ಬರಲ್ಲ.
ಹಾಡು ಹಾಕ್ಬಿಟ್ಟು ನೋಡು.
ಅದೇನೇನೆ ಗೊತ್ತಾಗ್ತದ ಅವಾಗ.
ಫೋನು
ಈಗ ಬಿಟ್ಬಿಡ್ಬೇಕು ನೀನು ಅವಾಗ.
ಅದೇನೋ ಒಂಬತ್ತು ದಿವಸ ತನಕ ಕೊಂಡಿರ್ತಾರಂತ.
ಒಂದು ವಾರ ಅಂತ ಒಂಬತ್ತು ದಿವಸ.
ಹ್ಮ್.
ಶನಿವಾರ ಹಾಕಿದ್ರೆ ತಿರುಗಿ ಭಾನುವಾರ ಎತ್ತದು.
ಸೋಮವಾರ ಎಷ್ಟು
ಕುಸಿಗೆ
ನಾನು ಅಡುಗೆ ಮಾಡ್ತಾಯಿದ್ದೀನಿ.
ಏ ಶನಿವಾರ ಭಾನುವಾರ ಭಾನುವಾರ ಬದಲು ಶನಿವಾರ ಐತೆ, ಭಾನುವಾರ ನಿದ್ದೆ ಮಾಡ್ತಾರೆ ಹರೀಶ.
ನಾಳೆ ಓದು.
ಕಂದಮ್ಮ.
ಸುಣ್ಣ ಡಬ್ಬ ಕೊಳಗೆ.
Hello hello,
ಅಲ್ಲ ನೋಡು ಪಾಪ, ಅಲ್ಲೋ ಅಲ್ಲಿ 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 ನೋಡು, ಮೇಲೆ ಮೇಲೆ ನೋಡು, ಮೇಲೆ ನೋಡು.
shame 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 shame.
ಏಯ್
ಆ ಚಡ್ಡಿ ಕಿಲ ಏನ್ ಕಿಡಿತಾ ಇದ್ದಿ?
ಹಂಗೆ ಹಾಕ್ತೀನಿ.
ನಂದು ಇಟ್ಕೊಳ್ಳೋದಕ್ಕೆ ನೋಡಿ ಫ್ರೆಂಡ್ಸ್, ನಮ್ಮ ಹುಡುಗಿನಾದ್ರು ಬೇಜಾರಾದ್ರೆ ನಮ್ಮ ಯಜಮಾನ್ರೆ ಕೊಡ್ಸೋದು ಫ್ರೆಂಡ್ಸ್.
ಓಯ್,
ನೋಡು ಪಾಪ, ತಾತ ತಾತ ಪಾಪ ತಾತ ಕಣೋ.
ಬುಲಿ ಜಾಸ್ತಿ ನಿಲ್ಲಿಸ್ಕೊಂಬೇಡ ಬುಲಿ, ಕಾಲು ನೋವು ಬರ್ತವೆ.
ಏಯ್ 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 ಏಯ್, ಹಾ ಕುತ್ಕೊಳಮ್ಮ ಹಿಂಗೆ. ತಾತ ತಾತ.
ಊಟ ಮಾಡ.
ಅಲ್ಲೇ ಇದಾವಲ್ಲ, ನಿನ್ ನಿನ್ನ ಹತ್ರ ಇದೆ ನೋಡು.
ಬಡಿಗೆ
ಹಾ, ನೀವೇ ಮಾಡ್ತೀನಿ ಬಿಡು.
ಏ ಸುಮ್ಮನೆ.
ಅವೆಲ್ಲ ಅವಾಗ
ಏ, ಖುಷಿ ಹೇಳಿ ಸಾಕು, ಅವೆಲ್ಲ ಪಬ್ಲಿಕ್ ಮಾಡ್ಬಿಡ್ತಾನೆ. ಏನೋ ಖುಷಿಗೆ ಹೇಳ್ತೀನಿ.
ಏ ಬೇಡ ಸುಮ್ಮನಿರಪ್ಪ, ಬೇಕಾದ್ರೆ ಫೋನ್ ಮಾಡ್ಕೊಡ್ತೀನಿ ಕೇಳ್ರಪ್ಪ ಅಂತ.
ಹೇಳ್ಕ ಹೋಗಂದಲೆ, ಹೇಳ್ಕ ಹೋಗಂದ.
ಅವನ ಮೇಲೆ ಬಿಡ್ತಾನೆ, ಅವನ ಮೇಲೆ ಬಿಡ್ತಾನೆ ನೋಡು ಅಷ್ಟೇ. ನೋಡಿ ಇವಾಗ ಬರೋದಲ್ಲ ನೋಡು ಅಂತ ಅವನ ಮೇಲೆ ಬಿಡ್ತಾನೆ.
ಏನಿದು?
ಅದೇ ಇದು ನೋಡ, ನಾನು ತಂದ ರೋಡಪ್ಪು
ಹಾ, ರೌಂಡಪ್ಪ ಇದು ಎಷ್ಟಪ್ಪ ಇದು?
ಅದು ಬರಾಕೈತವ.
ಇನ್ನೂರ ಎಂಬತ್ತು ರೂಪಾಯಿ.
ಪ್ರಶಾಂತರೆಲ್ಲ ಹೊಡೆದು ಹೊಡಿಕೊಂಡದಾಗಲೇ ಯಾವಾಗ ಹೊಡೆದವ್ರೆ.
ಹೊಡೆದ್ರ ಹೊಡಿ ನಾಳೆ ಸಾಯಂಕಾಲ ಹೊಡ್ತಾರೆ.
ಇನ್ನೂರ ಎಂಬತ್ತು ರೂಪಾಯಿ ನನಗೆ ತರ್ಬೇಕು ನೀನು.
ಅದು ಫಸ್ಟ್ ಹೊಡಿ, ಬೆಳಿಗ್ಗೆ ಬೆಳಿಗ್ಗೆ ಬಾ, ಬೆಳಿಗ್ಗೆ
ಬಾಯ್ ನೀನು ಹೇಳಕ್ಕಿಂತ ಮುಂಚೆ
ಬೆಳಗ್ಗೆ ಕೆಲ್ಸಕ್ಕೆ ಹೋಗ್ಬೇಕು.
ಅಷ್ಟೊತ್ತು ಹೊಡೆದು ಬಿಡೋಣ ಇಲ್ಲಿ ಅಲ್ಲಿ.
ಈ ಸುಮ್ಮನಪ್ಪ, ಎಲ್ಲ ಮೈಯಲ್ಲಿ ವಾಸನೆ ಬರ್ತದೆ.
ಮತ್ತೆ ಇವತ್ತೇ ಹೊಡಿಬೇಕಾಯ್ತು.
ನಿನ್ನೆ ಇವತ್ತು ಫ್ರೀ ಆಗಿದ್ವಪ್ಪ, ಹೊಡ್ಸ್ಬೇಕು ತಾನೆ? ನಮ್ದು ಸ್ವಲ್ಪ ಹೊಡಿಬೇಕಾಯ್ತು. ನೋಡಿ, ಕೆಲ್ಸಕ್ಕೆ ಹೋಗ್ತಾರೆ, ದುಡಿಯಕ್ಕೆ ಹೋಗ್ತಾರೆ.
ಬಾಯ್ ಮಾಡ್ಬಿಡು ಎಲ್ಲರಿಗೂ.
ಓನಪ್ಪ, ನೀನೆಲ್ಲ.
ಇವತ್ತು ಹೋಗಿದ್ರೆ
ಹ್ಞೂ, ಇವತ್ತು ನೇನೆ ಹೋಗಿರ್ತವ.
ಎಲ್ಲರಿಗೂ ಬಾಯ್ ಮಾಡು, ಬಾಯ್ ಬಾಯ್.
ಹೆಂಗ?
ಅಲ್ಲೋಡ ಆತ್ ನೋಡ್ರಲ್ಲಿ.
ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ತಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಸೊ ಇಷ್ಟ ಆಯಿತು ಅಂತಂದರೆ ಪ್ಲೀಸ್ ಲೈಕು, ಶೇರು, ಕಮೆಂಟ್ ಮಾಡೋದಂತೂ ಮರಿಬೇಡಿ. Take care, bye.